Audio Jungle. Audio Jungle.
ಎಲ್ಲರಿಗೂ Prema vlogಗೆ ಸ್ವಾಗತ. ಇವತ್ತು ನೋಡಿ ನಾನು ವಡೆ ಮಾಡೋದಕ್ಕೆ ಕಡಲೆಬೇಳೆನ ರಾತ್ರಿಯೇ ನೆನೆಸಿಟ್ಟಿದ್ದೆ. ನೋಡಿ, ಪಾಯಸ ಮಾಡೋದಕ್ಕೆ ನಾನು ಇಲ್ಲಿ ಅರ್ಧ ಲೀಟ್ರ್ ಹಾಲು ತಂದಿದ್ದೀನಿ, ಅರ್ಧ ಲೀಟ್ರ್ ಮೊಸರು ತಂದಿದ್ದೀನಿ ನಾನು ಮೊಸರನ್ನ ಮಾಡೋದಕ್ಕೆ. ನೋಡಿ, ಅಕ್ಕಿನ ನೆನೆಸಿಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ. 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಇದು ಫಸ್ಟೇ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನ. ಸ್ವಲ್ಪ ಮೆತ್ತಗಾಗಲಿ ಅಂತ ನಾನು ಸ್ವಲ್ಪ ಜಾಸ್ತಿ ನೀರಿಡ್ತೀನಿ. ಇದು 2 ಗ್ಲಾಸ್. ನೋಡಿ, ನಾನು ಫಸ್ಟು ಅನ್ನಕ್ಕೆ ಇಡ್ತೀನಿ. ಯಾಕೆ ಅಂದರೆ ಫಸ್ಟು ಅನ್ನ ರೆಡಿ ಮಾಡಿಕೊಂಡ್ರೆ ಅನ್ನ ಹಾರುತ್ತೆ, ಅದಕ್ಕೆ ಬಿಸಿ ಅನ್ನಕ್ಕೆ ಮೊಸರು ಇದ್ದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಅನ್ನ ರೆಡಿ ಮಾಡ್ಕೊತೀನಿ. ನೋಡಿ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಹಬ್ಬ ಹಿಂದಿನ ದಿವಸನೇ ನಮ್ಮ ಮಗಳ ಶಾಲೆಯಲ್ಲಿ ಫಂಕ್ಷನ್ ಇತ್ತು, ಫಂಕ್ಷನ್ ಇಟ್ಕೊಂಡಿದ್ರು. ಅದಕ್ಕೆ ಅವಳು ಇವತ್ತು ಸೀರೆ ಉಟ್ಕೊಂಡು ಹೋಗಿದ್ದಾಳೆ. ನಾನು ಮತ್ತೆ ಅಡುಗೆ ಮಾಡ್ಕೆ ಬರ್ತೀನಿ ಅಂತ ಅಡುಗೆ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಪಲಾವ್ ಏನಾದರೂ ಮಾಡ್ತೀನಿ ಅಂದೆ. ಬೇಡಮ್ಮ, ಪಲಾವ್ ಏನು ಬೇಡ, ನನಗೆ ಈ ಥರ ಬೇರೆ ಏನಾದರೂ ಅಡುಗೆ ಮಾಡು ಅಂದ್ಲು. ಅದಕ್ಕೆ ನಾನು ಮೊಸರನ್ನ, ಅನ್ನದ ಐಟಮು ಬೇಕೇ ಬೇಕು ಅಂದ್ಲು. ಅದಕ್ಕೋಸ್ಕರ ನಾನು ಮೊಸರನ್ನ ಮಾಡಿದೆ. ಫಸ್ಟು ಅನ್ನ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಅನ್ನಕ್ಕಿಟ್ಟೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಹೆಸರುಬೇಳೆ ತಗೊಂಡಿದ್ದೀನಿ, ಒಂದು ಬಟ್ಲು, ಚಿಕ್ಕ ಬಟ್ಲಲ್ಲಿ. ನೋಡಿ, ಹೆಸರುಬೇಳೆ ಕೂಡ ನಾನು ಬೇಯಿಸ್ಕೊಂಡೆ ಪಾಯಸಕ್ಕೆ. ನೋಡಿ, ಹೆಸರುಬೇಳೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪಾಯಸ, ಅದಕ್ಕೋಸ್ಕರ. ನೋಡಿ, ಇದಕ್ಕೆ ನಾನು ಸಬ್ಬಕ್ಕಿ ತಗೊಂಡಿದ್ದೀನಿ, ಸಣ್ಣದು ಲೈಲಾನ್ ಸಬ್ಬಕ್ಕಿ ಸ್ವಲ್ಪ ತಗೊಂಡಿದ್ದೀನಿ, ತುಂಬ ಜಾಸ್ತಿ ಮಾಡ್ತಾಯಿಲ್ಲ. ಅವರು 16 ಮಕ್ಕಳಿದ್ದಾರಂತೆ ಸ್ಕೂಲಲ್ಲಿ. ನೋಡಿ, ಗೋಡಂಬೆ, ದ್ರಾಕ್ಷಿ, ನೋಡಿ ಲೈಲಾನ್ ಸಬ್ಬಕ್ಕಿ, ಸಕ್ಕರೆ ಇನ್ನೂ ತಗೋಬೇಕು. ನಾನಿಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಏಲಕ್ಕಿ ಕಾಯಿ ಮತ್ತು ಲವಂಗ ಎರಡೂ ಹಾಕ್ತೀನಿ. ತುಂಬಾ ಒಳ್ಳೆ ಪರಿಮಳ ಚೆನ್ನಾಗಿರುತ್ತೆ ಪಾಯಸದ್ದು. ನೋಡಿ, ನಾನು ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ತುಪ್ಪ ಅದಕ್ಕೆ ಪಾಯಸಕ್ಕೆ. ಇಷ್ಟು ಐಟಮು ಪಾಯಸಕ್ಕಾಯಿತು. ಮತ್ತು ಸ್ವಲ್ಪ ನೋಡಿ ಹಾಲು ಕಾಯಿಸಿಡ್ತೀನಿ ನಾನು. ರಾತ್ರಿದು ಹಾಲಿದೆ ಅರ್ಧ ಲೀಟ್ರು, ಇದು ಅರ್ಧ ಲೀಟ್ರು, ಅಲ್ಲಿಗೆ 1 ಲೀಟ್ರ್ ಹಾಲಾಯಿತು. ಹಾಲು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗುತ್ತೆ ಪಾಯಸ, ಅದಕ್ಕೋಸ್ಕರ. ನೋಡಿ, ಹಾಲೆಲ್ಲ ಮತ್ತೆ ಫಸ್ಟು ಕಾಯಿಸಿಟ್ಕೊಳ್ಳೋಣ. ಹಸಿ ಹಾಲು ಹಾಕ್ಬಾರ್ದು, ಚೆನ್ನಾಗಿರಲ್ಲ. ನೋಡಿ, ಇಲ್ಲೂ ಹಾಲಿದೆ, ಇದು ಸಾಕಾಗಿಲ್ಲ ಅಂದರೆ ನಾನು ಹಾಲು ಹಾಕ್ತೀನಿ ಜಾಸ್ತಿ. ಸ್ವಲ್ಪ ಶಾವಿಗೆ ತಗೊಂಡಿದ್ದೀನಿ, ಲಾಸ್ಟಲ್ಲಿ ಹುರಿದು ಹಾಕಬೇಕು. ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಯಾಕೆ ಅಂದರೆ ನಾವು ಹೆಸರು ಬೇಳೆ ಎಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ. ನೋಡಿ, ನಾನು ಇಲ್ಲಿ ಬಾದಾಮಿನ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಸಿಪ್ಪೆ ತೆಗೆದಾಕ್ತೀನಿ. 2 ಕಾಯಿ ತಗೊಂಡಿದ್ದೀನಿ ನಾನಿಲ್ಲಿ ತೆಂಗಿನಕಾಯಿ. ಇದು ತುಂಬಾ ಚೆನ್ನಾಗಿದೆ ಕಾಯಿ, ಸ್ವೀಟಾಗಿ ಊರು ಕಾಯಿ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ನಾನು ಇಲ್ಲಿ 5 ಬಾಳೆದೆಲೆ ತಂದಿದ್ದೀನಿ. 5 ಎಲೆ, ಒಂದು ಊಟಕ್ಕೆ ಬೇಕಂತೆ. 4 ಎಲೆಯಲ್ಲಿ ನಾನು ಇದು ಮಾಡ್ತೀನಿ, ಕಡುಬು ಮಾಡ್ತೀನಿ, ಸಿಹಿ ಕಡುಬು.
ಎಲೆ ಕಡುಬು, ಎಲೆ ಅಪ್ಪಮ್ಮ ಅಂತಾರೆ ನೋಡಿ. ಇಲ್ಲಿ ನಾನು ಅರ್ಧ ಕೆಜಿ ಬೆಲ್ಲ ತಗೊಂಡಿದ್ದೀನಿ, 3/4 ಕೆಜಿ ಇದೆ, ಅದರಲ್ಲಿ ಸ್ವಲ್ಪ ತೆಗೆದಿಡ್ತೀನಿ ನಾನು, ಅಷ್ಟು ಬೇಡ ಬೆಲ್ಲ. ಇದನ್ನು ಸಣ್ಣಕ್ಕೆ ಗೆಜ್ಕೊಳ್ಳೋಣ ನಾವು, ಸಣ್ಣಕ್ಕೆ ಗೆಜ್ಬೇಕು. ಅವತ್ತು ಒಂದು ದಿವಸ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಬೆಲ್ಲ. ಇದು ವೈಟಿಗಿದೆ, ಸ್ವಲ್ಪ ಕಪ್ಪಿತ್ತು, ಅದು ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಾಗಿ. ನೋಡಿ, ಎಲ್ಲ ಗೆಜ್ಕೊಂಡು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ ಚೆನ್ನಾಗಿ. ಆ ಕವರಲ್ಲೇ ಒಂದು ಕಲ್ಲು ತಗೊಂಡು, ಒಂದು ಗುಂಡು ಕಲ್ಲಿದೆ ನಮ್ಮ ಮನೇಲಿ, ಚಿಕ್ಕದು ಪುಟಾಣಿದು. ಆ ಕಲ್ಲಲ್ಲಿ ಯಾವಾಗಲೂ ಎಲ್ಲ ಗೆಜ್ಜಕ್ಕೆ ಇಟ್ಕೊಂಡಿದ್ದೀನಿ. ಇದು ಇದ್ರ ಮೇಲೆ ಗೆಜ್ಜಬೇಡ ಅಂತಾರೆ ನಮ್ಮ ಮನೇಲಿ, ಅದೇನಾದರೂ ಒಡೆದೋಗುತ್ತೆ ಅಂತ. ಅದಕ್ಕೆ ನಾನು ಕೆಳಗಡೆ ಕುಟ್ಕೋತೀನಿ ಚೆನ್ನಾಗಿ. ಈ ಥರ ಕುಟ್ಟಿದ್ರೆ ಇಲ್ಲಿ ಕಲ್ಲು ಒಡೆದೋಗುತ್ತೆ ಅಂತ ಇಲ್ಲಿ ಇದು ಮಾಡಬೇಡ ಅಂತಾರೆ. ನೋಡಿ, ಹಾಲು ರಾತ್ರಿದು ಕೂಡ ಇದೆ ನೋಡಿ. ತುಪ್ಪ ಫಸ್ಟಿಗೆ ಇದೆಲ್ಲ ಹುರ್ಕೊಳ್ಳೋಣ, ತುಪ್ಪ ಹಾಕಿ. ಹಾಲು ಆ ಕಡೆ ಕಾಯೋಕ್ಕಿಟ್ಟಿದ್ದೀನಿ ನಾನು. ಇದು ಸ್ವಲ್ಪ ಲಾಂಗ್ ವಿಡಿಯೋ ಆಯಿತು, ಲಾಂಗ್ ವಿಡಿಯೋ ಆದರೂ ಪರವಾಗಿಲ್ಲ, ನೋಡಿ ಎಲ್ಲರೂ. ನೋಡಿ, ಫಸ್ಟಿಗೆ ಗೋಡಂಬಿ ಹುರ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಈ ಥರ ಕಲ್ಲರ್ ಆಗೋವರೆಗೂ, ಸ್ವಲ್ಪ ಕೆಂಪಾಗೋವರೆಗೂ ಹುರಿಯೋಣ. ಮತ್ತು ಅದಕ್ಕೇನೆ ದ್ರಾಕ್ಷಿ ಕೂಡ ಹುರ್ಕೊಳ್ಳೋಣ. ನೋಡಿ, ಎಲ್ಲ ಈ ಹೊಟ್ಟೆ ದಪ್ಪಕ್ಕೆ ಡುಮ್ಮಕ್ಕಾಗುತ್ತೆ ನೋಡಿ ಇದ್ರದ್ದು. ಆವಾಗ ಎತ್ತಿಟ್ಟೋಣ. ಇದನ್ನು ಕೆಂಪಗೆ ಹುರಿಯೋಣ. ಆಯಿತು, ಇದನ್ನು ಕೂಡ ಎಲ್ಲನೂ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ ನಾನು. ಇಲ್ಲಿ ಯಾವುದಕ್ಕೂ ಎಣ್ಣೆ ಹಾಕಿಲ್ಲ ನಾನು ಪಾಯಸಕ್ಕೆ. ಇಲ್ಲಾಂದರೆ ನಾನು ತುಪ್ಪ ಇಲ್ಲ ಅಂದರೆ ನಾನು ಎಣ್ಣೆಲಿ ಎಲ್ಲನೂ ಹುರ್ಕೊಳ್ಳೋದು. ಎಲ್ಲನೂ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ ಹುರಿದು. ನೋಡಿ, ಇದಕ್ಕೇನೆ ನಾನು ಶಾವಿಗೆನೂ ಹುರ್ಕೊಳ್ಳೋಣ ಇದರಲ್ಲೇ, ಇದೇ ತುಪ್ಪದಲ್ಲಿ. ಲಾಸ್ಟಿಗೆ ನಾನು ಲೈಲಾನ್ ಸಬ್ಬಕ್ಕಿನೂ ತುಪ್ಪದಲ್ಲೇ ಹುರಿತೀನಿ. ಅದು ಹುರಿದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಒಂಥರ ಒಡೆದೊಡೆದೋಗುತ್ತೆ ಹಸಿ ಹಸಿ ಥರ. ನೀವು ಯಾವತ್ತೇ ಪಾಯಸ ಮಾಡೋದಾದ್ರೂ ಲೈಲಾನ್ ಸಬ್ಬಕ್ಕಿ ಕೂಡ ಹುರಿದ್ಕೊಳ್ಳಿ, ದಪ್ಪದಾದರೂ ಪರವಾಗಿಲ್ಲ, ಸಣ್ಣದಾದರೂ ಪರವಾಗಿಲ್ಲ. ಇದೂ ತುಪ್ಪದಲ್ಲಿ ಇಲ್ಲ ಎಣ್ಣೆಲಿ ಯಾವುದಿರುತ್ತೆ ಅದು ನಮಗೆ, ನಮ್ಮ ಮನೇಲಿ ಯಾವುದು ಅನುಕೂಲ ಆಗಿರುತ್ತೆ ಅದು. ಎಲ್ಲರೂ ತುಪ್ಪನೇ ತಿಂತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಏನು ತುಪ್ಪ ತಿಂದೇ ಬೆಳೆದು ಬಂದಿಲ್ಲ, ತುಪ್ಪನೂ ಇಲ್ಲ ಎಣ್ಣೆನೂ ಇಲ್ಲ. ಆಗಿನ ಕಾಲದಲ್ಲಿ ಒಂದು 12 ರೂಪಾಯಿ, ಒಂದು ಲೀಟ್ರ್ ಎಣ್ಣೆಗೆ 12 ರೂಪಾಯಿ ಇತ್ತು. ಈಗ 150 ರೂಪಾಯಿ ಎಣ್ಣೆ ಒಂದು ಲೀಟ್ರಿಗೆ. ತುಪ್ಪ ಅವಾಗೆಲ್ಲ ಏನು ಕಮ್ಮಿ ಇತ್ತೇನಾ, ನಮಗೆ ಪಾಕಿಟ್ ತುಪ್ಪ ಎಲ್ಲ ಗೊತ್ತಿಲ್ಲ. ಅವಾಗ ಹಸು ಎಮ್ಮೆ ಎಲ್ಲ ಸಾಕಿರ್ತೀವಲ್ವ, ಮನೇಲೇ ಮಾಡ್ಕೋತಿದ್ದು, ಮನೆಯಲ್ಲೇ ಮಾಡ್ತಿದ್ರು. ನಮ್ಮ ಮನೇಲಿ ಡೈರಿಗೆ ಹಾಲು ಒಯ್ತಿದ್ರು, ಎಮ್ಮೆ ಇತ್ತು, ಮತ್ತು ಒಂದು ಹಸು ಇತ್ತು. ಮನೆಗೆ ಸ್ವಲ್ಪ ಆಗೋದು, 1 ಲೀಟ್ರಷ್ಟು ನಾವು ಡೈರಿಗೆ ಹಾಕ್ತಿದ್ದು ಅಷ್ಟೇ. ಆವಾಗ ಡೈರಿಲೂ ಕಡಿಮೆ ದುಡ್ಡು, 6 ರೂಪಾಯಿನ 12 ರೂಪಾಯಿನ ಅಷ್ಟೇ, 6 ರೂಪಾಯಿನೇನ 1 ಲೀಟ್ರಿಗೆ. ನೋಡಿ, ಇಲ್ಲಿ ಹಾಲು ಕಾಯೋಕ್ಕಿಟ್ಟಿದ್ದೆ ನಾನು. ಅದಕ್ಕೇ ಈ ಲೈಲಾನ್ ಸಬ್ಬಕ್ಕಿ ಹುರ್ಕೊಂಡ್ವಲ್ಲ, ಅದನ್ನು ಇದ್ರಕ್ಕೆ ಹಾಕೋಣ. ಅದು ಸ್ವಲ್ಪ ಬೇಯಲಿ.
ನೋಡಿ, ಸ್ವಲ್ಪ ಸಕ್ಕರೆ ಹಾಕಿರ್ತೀನಿ ನಾನು ಇಲ್ಲಿ. ಲೈಲನ್ ಸಬ್ಬಕ್ಕಿ ಬೇಯುವಾಗ ಸ್ವಲ್ಪ ಸಕ್ಕರೆ ಹಾಕ್ಬೇಕು. ಹಾಲೆಲ್ಲ ಉಕ್ಕೋಯ್ತು ನೋಡಿ, ಆ ಕಡೆ ಸೈಡಲ್ಲಿ ನಿಂತಿದೆ. ಅಲ್ಲಿ ಜೋರು ಮಾಡಿದ್ದೆ, ಸ್ವಲ್ಪ ಎಲ್ಲ ಕೆಳಗಡೆ ಉಕ್ಕಿ ಬಂತು. ಹಾಲು ಯಾವಾಗಲೇ ಇಟ್ಟಿದ್ರು ಸಣ್ಣ ಉರಿ ಮಾಡಿಟ್ಟಿರಬೇಕು, ನಾವು ಜೋರು ಮಾಡಿದರೆ ನೆನಪೇ ಇರಲ್ಲ. ನೋಡಿ, ಅದೆಲ್ಲ ಚೆನ್ನಾಗಿ ಬೇಯಲಿ. ಇದಕ್ಕೆ ಮತ್ತೆ ಸಕ್ಕರೆ ಹಾಕ್ತೀನಿ ನೋಡಿ. ನಾವು ತೆಂಗಿನಕಾಯಿ ಒಡ್ಕೊಂಡು ಫಸ್ಟ್ ತುರ್ಕೊಳ್ಳೋಣ. ನಾನು ಕಾಯಿ ಹೊಡಿತಾ ಇದ್ದೀನಿ ತೆಂಗಿನಕಾಯಿ. ಎರಡು ಕಾಯಿನೂ ಚೆನ್ನಾಗಿ ತುರಿದಿಟ್ಕೊಂಡು ಸ್ವಲ್ಪ ರುಬ್ಕೋಬೇಕು. ನೋಡಿ, ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ, ಸ್ವೀಟಾಗಿ ಅದನ್ನು ಹಂಗೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ ತೆಂಗಿನಕಾಯಿ. ನೋಡಿ, ಇದಕ್ಕೆ ಹೆಸರು ಬೇಳೆ ಎಷ್ಟು ಬೇಕಷ್ಟು ಹಾಕ್ತೀನಿ ನಾನು, ತುಂಬ ಗಟ್ಟಿ ಆಗುತ್ತೆ. ಬೇಕಾದರೆ ಇನ್ನೊಂದು ಸತಿ ಮಾಡ್ಕೋಬೋದು, ಎತ್ತಿಟ್ಟಿರ್ಬೋದು ನೀವು ಫ್ರಿಜ್ ಇದ್ದರೆ. ಇಲ್ಲಾಂದರೆ ಆ ಹೆಸರು ಬೇಳೆ ದಾಲು ಕೂಡ ಮಾಡ್ತೀನಿ ನಾನು ಸ್ವಲ್ಪ. ಅಲ್ಲಿಗೆ ನಾನು ಸಾರನ್ನು ಕೊಡಲ್ಲ, ನಾನು ಮನೆಗೆ ಸ್ವಲ್ಪ ಸಾಂಬಾರು ಮಾಡ್ಕೊತೀನಿ. ಹೆಸರುಬೇಳೆ ದಾಲು, ಹೆಸರುಬೇಳೆ ದಾಲು ಮತ್ತು ರೈಸಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಹಪ್ಪಳ ಕೂಡ ಫ್ರೈ ಮಾಡಿಕೊಡೋಣ ಅಂದ್ಕೊಂಡೆ ಅವರಿಗೆ. ನೆನಪಾದರೆ ಹಪ್ಪಳ ಫ್ರೈ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ, ಬಾದಾಮಿ ಎಲ್ಲನೂ ಬಿಡಿಸಿಟ್ಟಿದ್ದೀನಿ, ಎಲ್ಲ ಕಟ್ ಮಾಡಿಟ್ಟು ನೋಡಿ ಅದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಹಾಲೆಲ್ಲ ಹಾಕಿದ್ದೀನಿ ನೋಡಿ, ಶಾವಿಗೆ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಬೇಕು. ಶಾವಿಗೆ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಮತ್ತು ಪಾಯಸ ಎಲ್ಲ ಚೆನ್ನಾಗಿರಲ್ಲ, ತುಂಬ ಗಟ್ಟಿಯಾಗುತ್ತೆ. ತುಂಬ ಇದು ಆರಿದ ಮೇಲೆ ನೋಡಿ ಇಷ್ಟು ತೆಳು ಇದೆಯಲ್ಲ, ಆರಿದ ಮೇಲೆ ಗಟ್ಟಿಯಾಗಿರುತ್ತೆ ಅದು. ಮತ್ತೆ ಬಿಸಿ ಮಾಡಬೇಕು ನಾನು ಹೋಗುವಾಗ. ನೋಡಿ, ಗೋಡಂಬಿ ದ್ರಾಕ್ಷಿ ಕೂಡ ಲಾಸ್ಟಲ್ಲೇ ಹಾಕಬೇಕು. ಎಲ್ಲ ಹಾಕ್ಬಿಟ್ಟು ಒಂದು ಕುದಿ ಬಂದು ತೆಗೆದಿಟ್ಟಿದ್ರೆ ಸಾಕು. ನಾನು ಏಲಕ್ಕಿ ಕಾಯಿನೂ ಗೆಜ್ಜಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಲವಂಗ ಕೂಡ ಹಾಕಿದ್ದೆ ನಾನು, ಒಳ್ಳೆ ಘಮ ಘಮ ಪರಿಮಳ ಬರುತ್ತೆ ತುಂಬ ಚೆನ್ನಾಗಿ. ನೋಡಿ, ಹೆಸರುಬೇಳೆ ದಾಲು ಕೂಡ ಮಾಡಿದೆ ನಾನು. ಸ್ಕೂಲಿಗೆ ಅನ್ನ ಸಾರು ಕೊಡಲ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ಮಾಡಿದ್ದೀನಿ ಇಲ್ಲಿ ಹೆಸರುಬೇಳೆ ದಾಲು. ನಮ್ಮ ಯಜಮಾನ್ರಿಗೆ ಚಪಾತಿ ತಿನ್ನೋಕ್ಕೆ ಬೇಕು, ಅವರು ಅನ್ನದ ರೈಸು ತಿನ್ನಲ್ಲ. ನೋಡಿ, ತೆಂಗಿನಕಾಯಿ ಎಲ್ಲ ಒಡೆದಿದ್ದೀನಿ 4, ಇದನ್ನೆಲ್ಲ ತುರ್ಕೊಂತೀನಿ ನಾನಿವಾಗ. ನೋಡಿ, ತುರಿದಾಯಿತು, 2 ಪ್ಲೇಟಲ್ಲಿದೆ. ಇದು ಜಾಸ್ತಿ ಆದರೆ ಅಂತ ಒಂದು ಪ್ಲೇಟಲ್ಲಿ ಎತ್ತಿಟ್ಟಿದ್ದೆ, ಎಲ್ಲ ಹಾಕ್ತೀನಿ. ನೋಡಿ, ಬಾಳೆದೆಲೆ ಎಲ್ಲ ತೊಳೆದಿಟ್ಕೊಳ್ಳೋಣ, ಕಟ್ ಮಾಡಬೇಕು ಇದನ್ನು ಸಣ್ಣಕ್ಕೆ. ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಎಲೆ 10-10 ರೂಪಾಯಿ ತಗೊಂಡಿದ್ದಾರೆ ಬಾಳೆದೆಲೆಗೆ. ಅದರಲ್ಲಿ ನೋಡಿ ಒಂದು ಎಳೆದು ಸೇರಿಸ್ಬಿಟ್ಟಿದ್ದಾರೆ. ನಾನು ನೋಡಿಲ್ಲ, ನೋಡಿದರೆ ಅಲ್ಲೇ ವಾಪಸ್ ಕೊಟ್ಟು ಬರ್ತಿದ್ದೆ. ಹೆಂಗೆಲ್ಲ ಮೋಸ ಮಾಡ್ತಾರೆ ನೋಡಿ, ಎಷ್ಟು ಬೇಗ. ನನಗೆ ತೋರಿಸಿದ್ದು ಅದು 3 ಎಲೆ ತೋರಿಸಿದ್ದು, 4 ಎಲೆ, ಇನ್ನೊಂದು ಎಲೆ ತೋರಿಸ್ಲೇ ಇಲ್ಲ. ವಾಪಸ್ ಕೊಟ್ಟು ಬರೋಣ ಅಂದ್ಕೊಂಡೆ, ಮತ್ತೆ ಯಾರು ಅಷ್ಟು ದೂರ ಹೋಗ್ತಾರೆ ಅಂತ ಅದೇ ಎಲೆಯಲ್ಲಿ ಮಾಡಿದೆ. ಮತ್ತೆ ಹೋದಾಗ ಅಲ್ಲಿ ಹೇಳ್ತೀನಿ ನಾನು, ಯಾಕೆ ಈ ಥರ ಮಾಡಿದ್ರಿ ಅಂತ ಅವರಿಗೆ. ನೋಡಿ, ತೆಂಗಿನಕಾಯಿ ಎಲ್ಲ ಹಾಕೋಣ. ಎಲ್ಲ ಒಂದೊಂದು ರೌಂಡು ಸಾಕು, ತುಂಬ ಸಣ್ಣಕ್ಕೆ ರುಬ್ಬೋದು ಬೇಡ, ಒಂದೇ ಒಂದು ರೌಂಡು ರುಬ್ಬಬೇಕು ಇದನ್ನು, ತುಂಬ ರುಬ್ಬಾರ್ದು. ನೋಡಿ ಎಲ್ಲ ಇದಾಯಿತು. ನೋಡಿ, ಬಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಇದನ್ನೆಲ್ಲ ಬಿಸಿ, ಬೆಲ್ಲದಲ್ಲಿ ಕಲ್ಲೇನೂ ಇಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಹಾಕ್ತಾಯಿದ್ದೀನಿ. ನೀವು ಬೆಲ್ಲದಲ್ಲಿ ಕಲ್ಲಿದೆ ಅಂತ ಡೌಟ್ ಆದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡಿ ಸೋಸ್ಕೋಬೇಕು. ಇದಕ್ಕೆ ತೆಂಗಿನಕಾಯಿ ಎಲ್ಲ ರುಬ್ಬಿರ್ತೀರಲ್ಲ ಅದಕ್ಕೆ. ಇದಕ್ಕೆ ಏಲಕ್ಕಿ ಕಾಯಿ ಎಲ್ಲನೂ ಕುಟ್ಟಾಕೋಣ. ಏಲಕ್ಕಿ ಕಾಯಿ ರೇಟ್ ಜಾಸ್ತಿ ಅಲ್ಲ, ಜಾಸ್ತಿ ಇಲ್ಲ ಏಲಕ್ಕಿ ಕಾಯಿ, ಅದಕ್ಕೆ ಒಂದು ಎರಡೇ ಎರಡು ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದು ಆ ಕಡೆ ಇಟ್ಕೊಳ್ಳೋಣ. ನೋಡಿ, ಈ ಕಡೆ ತೆಗೆದು ಆ ಕಡೆ ಇಟ್ಟೆ ನಾನು. ಇದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಹಸಿಟ್ಟಿದೆ, ಅದರಲ್ಲೇ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟಿದೆ ನೋಡಿ, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಇಟ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ತೀನಿ. ನೀವು ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಉಪ್ಪು ಹಾಕಬೇಕು. ನಾನು ಪಾಯಸಕ್ಕೂ ಉಪ್ಪು ಹಾಕ್ತೆ, ನಾನು ಅದು ಹೇಳಲೇ ಇಲ್ಲ. ನೋಡಿ, ಅದಕ್ಕೂ ಉಪ್ಪು ಹಾಕಿದೆ. ನೋಡಿ, ಈಗ ಹಸಿಟ್ಟು ಹಾಕೋಣ. ಹಸಿಟ್ಟು ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಲಿ ಅದು ಮುದ್ದೆ ಥರ. ನೋಡಿ, ನಾವು ರೊಟ್ಟಿ ಹೆಂಗೆ ಮಾಡೋಕ್ಕೆ ಮುದ್ದೆ ಥರ ಮಾಡ್ಕೋತೀವಿ ಆ ಥರ. ನೋಡಿ, ನಾನು ಇದಕ್ಕೂ ರೆಡಿ ಮಾಡಿಕೊಂಡೆ ವಡೆಗೆ ಕಡಲೆಬೇಳೆ ಎಲ್ಲ ರುಬ್ಕೊಂಡೆ.
ನೋಡಿ, ಈಗ ಸಿಹಿ ಕಡುಬು ರೆಡಿ ಮಾಡ್ಕೊಳ್ಳೋಣ. ಹಾಂ,
ಮತ್ತು ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ರುಬ್ಬೋದೆಲ್ಲ ತೋರಿಸಿಲ್ಲ.
ಏನಂತ? ಹ್ಞೂ, ಕೆಲ್ಸಕ್ಕಿಲ್ಲೇನು ನಿಂತಾರಲ್ಲಿ.
ನೋಡಿ, ಇದಕ್ಕೆ ಬೇಗ ಇದು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಉಂಡೆ ಎಲ್ಲ ಮಾಡಿಟ್ಕೊಳ್ಳೋಣ. ನೋಡಿ, ಉಂಡೆ ಎಲ್ಲ ಮಾಡಿಟ್ಕೊಂಡ್ರೆ ಬೇಗ ರೆಡಿ ಆಗುತ್ತೆ. ನೋಡಿ, ಈ ಥರ ನಮ್ಮಲ್ಲಿ ಒತ್ತೋದು ರೊಟ್ಟಿ ಮಾಡೋದು ಮಿಷಿನ್ ಇದೆ, ಇದರಲ್ಲೇ ಮಾಡ್ತೀನಿ. ಒಂದು ಸ್ವಲ್ಪ ಹಸಿಟ್ಟು ಒಂಚೂರು ಕೈಯಾಗೆ ಎಣ್ಣೆ ಸರಿಕೊಳ್ಳೋಣ, ಯಾಕೆಂದರೆ ಹಿಟ್ಟು ಅಂಟಬಾರ್ದು. ಚೆನ್ನಾಗಿ ಬೆಂದಿಲ್ಲ ಅಂದರೆ ಅಂಟುತ್ತೆ. ನೋಡಿ, ಎಲ್ಲನೂ ಈ ಥರ ಇದು ಮಾಡ್ಕೊಳ್ಳೋಣ. ಬೇಗ ಬೇಗ ಎಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಾನು ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ, ಬಾಳೆದೆಲೆ ಎಲ್ಲ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ನೋಡಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ, ಯಾಕೆಂದರೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಚಿಕ್ಕದು ಮಾಡಿರೋದು. ಇನ್ನೂ ದೊಡ್ಡ ಎಲೆ ತಗೋಬೇಕು, ತುಂಬಾ ಚೆನ್ನಾಗಿ ಒಳ್ಳೆ ಘಮ ಘಮ ಬರುತ್ತೆ. ನೋಡಿ, ಈ ಥರ ಹಿಟ್ಟು ಸ್ವಲ್ಪ ಹೂರ್ಣನೂ ಕೂಡ ಸ್ವಲ್ಪ ಜಾಸ್ತಿ ಹಾಕೋಣ, ತಿನ್ನುವಾಗ ಚೆನ್ನಾಗಿ ಸಿಕ್ಕುತ್ತೆ ಬಾಯಿಗೆ. ಸ್ವಲ್ಪ ಸ್ವಲ್ಪ ಹಾಕಿದರೆ ಚೆನ್ನಾಗಿರಲ್ಲ, ಬರೀ ಹಿಟ್ಟಿಟ್ಟಂಗಿರುತ್ತೆ. ನೋಡಿ, ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ ಬೇಗ ಬೇಗ. ಟೈಮ್ ಬೇರೆ ಆಯಿತು, ಅದಕ್ಕೋಸ್ಕರ 12:30 ಅಷ್ಟರೊಳಗೆ ಕೊಡಬೇಕು. ಟೈಮ್ ಬೇರೆ ಹೇಳಿಲ್ಲ, 12:30. ನಾನು 12:30 ಅಂದ್ಕೊಂಡಿದ್ದೀನಿ, ಊಟದ ಟೈಮೇ ಇರ್ಬೋದು. ನೋಡಿ, ಎಲ್ಲ ನಾನು ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಯಾರೂ ಎಲ್ಪ್ ಮಾಡೋರಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲವನ್ನೂ ಕಟ್ ಮಾಡ್ಕೋಬೇಕು, ಎಲ್ಲ ಇದು ಮಾಡಬೇಕು. ನೋಡಿ, ಎಲ್ಲವಕ್ಕೂ ಬೇಗ ಬೇಗ ಊಟ ತುಂಬಿ ನನಗೆ ಬೇರೆ ಯಾರಾದರೂ ಕೆಲಸ ಮಾಡಿಕೊಟ್ರೂ ಇಷ್ಟ ಆಗಲ್ಲ. ನನಗೆ ಮಾಡೋ ಕೆಲಸನ ಅವ್ರು ಬೇರೆ ಬೇರೆ ಥರ ಮಾಡ್ತಾರೆ ಅಂತ ನನಗೆ ಇಷ್ಟ ಆಗಲ್ಲ. ನನಗೆ ನಾನೇ ಮಾಡಬೇಕು ಏನಾದ್ರು ಕೆಲಸ. ನನ್ನ ಮಗಳು ಇದ್ದರೂ ಅಷ್ಟೇ, ನಾನು ಮಾಡ್ತೀನಿ ಅಂತ ಬಂದರೆ ನಾನು ಓಡಿಸ್ತೀನಿ. <laughs> ಒಂದು ಏನಾದ್ರು ತಪ್ಪಾದ್ರೂ ನನಗೆ ಇಷ್ಟ ಆಗಲ್ಲ ಕೆಲಸದಲ್ಲಿ. ಆ ಮಾಡುವಾಗ ಅಡ್ಡ ಅಡ್ಡ ಕೈ ಕಾಲು ಏನಾದ್ರು ಸಿಕ್ಕಿದ್ರೆ ನನಗೆ ಕೋಪ ಬರ್ತಿರುತ್ತೆ. ಅದಕ್ಕೆ ನಾನೇ ಒಬ್ಬಳೇ ಮಾಡಬೇಕು ಯಾವ್ದಾರ ಕೆಲಸ ಮಾಡ್ತಾಯಿದ್ರೆ. ನೋಡಿ, ನೀರು ಬಿಸಿಗಿಟ್ಟಿದ್ದೆ. ಎಲ್ಲವನ್ನೂ ಈ ಥರ ನೀಟಾಗಿ ಒಂದೊಂದೇ ಒಂದೊಂದೇ ಇಟ್ಟೋಣ. ಎಲ್ಲವನ್ನೂ ಒಂದೇ ಸಲ ಇಟ್ಟಬೇಕಾಯ್ತು. ಎಲ್ಲ ಒಂದೊಂದೇ ಇಟ್ಟಿದ್ರೆ ಮತ್ತು ಕೆಳಗಡೆ ಜಾಸ್ತಿ ಬೆಂದಿರ್ತವೆ, ಮೇಲ್ಗಡೆವು ಕಮ್ಮಿ ಬೇಯುತ್ತೆ. ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಎಲೆಗಳೆಲ್ಲನೂ. ಹಿಟ್ಟನ್ನು ಚೆನ್ನಾಗಿ ಮಿತ್ಕೋಬೇಕು, ಕ್ಲೀನಾಗಿ ನೀಟಾಗಿ ಬರುತ್ತೆ. ಅಲ್ಲಿ ನೀವು ಮುದ್ದೆ ಮಾಡುವಾಗಲೂ ಅಷ್ಟೇ, ಅದನ್ನು ಹಿಟ್ಟು ಗಂಟು ಗಂಟು ಇರಬಾರ್ದು, ನೀಟಾಗಿ ಬರಬೇಕದು. ನೀವು ಆ ಥರ ನೀಟಾಗಿಲ್ಲ ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮುದ್ದೆ ಮಾಡುವಾಗ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ ನಾನು. ನೋಡಿ, ಈ ಥರ ಸ್ವಲ್ಪ ಹಿಟ್ಟು ದಪ್ಪನೇ ತಾಳ್ರಿ, ತುಂಬ ತೆಳುವು ತಗೋಬಾರ್ದು. ತುಂಬ ತೆಳುವಾದರೆ ತಿನ್ನೋಕ್ಕೇನು ಸಿಕ್ಕಲ್ಲ ಅದರಲ್ಲಿ. ನೋಡಿ, ಬೇಗ ಬೇಗ ಇದರಲ್ಲಿ ಬೇಗ ಬೇಗ ಮಾಡೋಕ್ಕಾಗಲ್ಲ, ಬೇಗ ಬೇಗ ಬೇಯೋಕೆ ಇಡಬೇಕು. ಟೈಮ್ ಬೇರೆ ಆಯಿತು. ವಡೆ ಒಂದು ಬೇಯಿಸಿದ್ರೆ ಮೊಸರನ್ನ ಮಾಡಿದ್ರೆ ಆಯಿತು ಅಡುಗೆ. ನಾನು ಹೆಸರುಬೇಳೆ ದಾಲ್ ಮಾಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಮತ್ತೆ ಚಪಾತಿ ಬೇರೆ ಮಾಡಬೇಕು ಅವರಿಗೆ.
ನಾವಿವಾಗ ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಅವರಿನ್ನೂ ಮಲಗಿದ್ರು, ಅವರಿನ್ನೂ ಎದ್ದಿರಲಿಲ್ಲ.
ಬೇರೆಕಾಯಿ
ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಕೂಲಿಗೆ ಕಳಿಸ್ಬಿಟ್ಟು ಬರುವಾಗಲೇ ಮೊಸರು, ಹಾಲು ಏನೇನು ಬೇಕು ಅದೆಲ್ಲ ತಗೊಂಡು ಬಂದೆ, ಬಾಳೆದೆಲೆ ಎಲ್ಲ. ನೋಡಿ, ಮೊಸರನ್ನ ಕೂಡ ರೆಡಿ ಮಾಡ್ತೀನಿ, ಇದೇ ಬಾಕ್ಸಲ್ಲಿ ಕೊಡ್ತೀನಿ ನಾನು. ನೋಡಿ, ಎಷ್ಟು ಸ್ವಲ್ಪನೇ ಮಾಡ್ತೀನಿ. ಎಲ್ಲರೂ ಕೂಡ ತಂದಿರ್ತಾರಲ್ಲ, ಎಲ್ಲರೂ ಮನೇಲೂ ಒಂದೊಂದು ಥರ ಊಟ ತಂದಿರ್ತಾರೆ. ನೋಡಿ, ಇದಕ್ಕೆ ಒಗ್ಗರಣೆ ಹಾಕ್ತೀನಿ ನಾನು. ಒಗ್ಗರಣೆ ಹಾಕ್ತೆ. ಮೊಸರು ಅನ್ನನೂ ಕೂಡ ಆರಿತ್ತು ಬಿಸಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಹಸಿರು ಮೆಣಸಿನ್ಕಾಯಿ ಗೆಜ್ಜಿಬಿಟ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹುಳಿ ಇರಬೇಕು ಮೊಸರು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹುಳಿ ಇರಬೇಕು, ತುಂಬ ಹುಳಿ ಇದ್ದರೆ ಸ್ವಲ್ಪ ಹಾಲು ಹಾಕ್ತಾರೆ. ನೋಡಿ, ನಾನು ಬಾಣಲಿನೂ ಕೂಡ ಇಟ್ಟೆ. ವಡೆಗೆಲ್ಲ ರುಬ್ಬಿ ರೆಡಿ ಆಯಿತು. ನಾನು ಅದನ್ನು ತೋರಿಸಿಲ್ಲ, ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಬೇಕು, ಚೆನ್ನಾಗಿರುತ್ತೆ ವಡೆಗೆ. ನೋಡಿ, ಇದು ಕೂಡ ರೆಡಿ ಆಯಿತು. ಕಡುಬು ರೆಡಿ ಆಯಿತು. ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಬೆಂದಿದೆ, ನೋಡುವಾಗ ಗೊತ್ತಾಗುತ್ತೆ, ಎಲ್ಲ ಕಲರೆಲ್ಲ ಚೇಂಜ್ ಆಗಿದೆ ನೋಡಿ, ಬೆಂದಿದೆ. ಇದನ್ನು ಎತ್ತಿಟ್ಕೊಳ್ಳೋಣ. ವಡೆ ಎಲ್ಲ ತೊಟ್ಟಿ ಹಾಕೋಣ. ಎಣ್ಣೆನೂ ಕೂಡ ಕಾಯಿ ನೋಡಿ, ಎಲ್ಲ ಬೇಗ ಬೇಗ ಹಾಕೋಣ. ಒಂದು 3-4 ಸಲ ಹಾಕಬೇಕು. ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಬಾಣಲಿ ಇಟ್ಟಿದ್ದೀನಿ. ನಮ್ಮ ಮನೆಗೆ ಮಾಡೋದಾದ್ರೆ ನಾನು ಚಿಕ್ಕ ಚಿಕ್ಕ ಬಾಣಲಿ ಇಟ್ಟಿರ್ತೀನಿ, ಯಾವಾಗಲೂ ತೋರಿಸ್ತಾ ಇರ್ತೀನಿ ನೋಡಿ. ವಡೆ ಚೆನ್ನಾಗಿ ಕೆಂಪಾಗೋವರೆಗೂ ಬೇಯಿಸ್ಬೇಕು ಚೆನ್ನಾಗಿ. ಹಸಿ ಹಸಿ ಇದ್ರೂ ಚೆನ್ನಾಗಿರಲ್ಲ.
ನೋಡಿ, ವಡೆ ಕೂಡ ರೆಡಿ ಮಾಡಿದ್ರೆ ಎಲ್ಲ ಅಡುಗೆ ಮುಗೀತು. ಸ್ಕೂಲಲ್ಲಿ ಗಣೇಶ ಫಂಕ್ಷನ್ ಇರೋದ್ರಿಂದ ಅವರಿಗೆ ಒಬ್ಬರು ಮನೇಲಿ ಒಂದೊಂದು ಥರ ಅಡುಗೆ ಮಾಡ್ಕೊಂಡು ಬರೋಕ್ಕೆ ಹೇಳಿದಾರಂತೆ. ಅದಕ್ಕೋಸ್ಕರ ನಾನು ವಡೆ ಮತ್ತು ಪಾಯಸ, ಸಿಹಿ ಕಡುಬು, ಸ್ವಲ್ಪ ಮೊಸರನ್ನ, ಅನ್ನದ ಐಟಮ್ ಏನಾದರೂ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ಮೊಸರನ್ನ ಮಾಡಿದೆ. ಇನ್ನು ಈ ವಡೆ ಎಲ್ಲ ಬೇಯಿಸಿದ್ರೆ ಮುಗೀತು ಕೆಲಸ. ಇನ್ನು ಕೊಟ್ಟು ಬರಬೇಕು ಸ್ಕೂಲಿಗೆ ಹತ್ರ ಹೋಗಿ. ಎಲ್ಲರೂ ಕೂಡ ಇವತ್ತು ಸೀರೆ ಉಟ್ಕೊಂಡು ಹೋಗಿದ್ದಾರೆ. ನನ್ನ ಮಗಳು ಕೂಡ ಕೂರ್ಗಿ ಥರ ಸೀರೆ ಉಟ್ಕೊಂಡು ಹೋಗಿದ್ದಾಳೆ, ಕೂರ್ಗಿ ಥರ ತಲೆ ಬಿಟ್ಕೊಂಡು ಹೋಗಿದ್ದಾಳೆ. ನಾನು ನಾಗರ ಜಡೆ ಹಾಕ್ತೀನಿ ಅಂದೆ, ಬೇಡ ಅಂತ. ಎಲ್ಲರೂ ಅನ್ನ ಪಲಾವು ಮತ್ತು ಪುದೀನ ಪಲಾವು ಅದು ಇದು ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ನಾನೇ ಡಿಫ್ರೆಂಟಾಗಿ ಗಣೇಶನ ಹಬ್ಬ ಕೂಡ ಇದೆಯಲ್ಲ, ಅದಕ್ಕೆ ಬೇರೆ ಥರನೇ ಮಾಡೋಣ ಅಂತ ಬೇರೆ ಥರ ಅಡುಗೆ ಮಾಡಿಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ತಗೊಂಡೋಗಿ ಕೊಡ್ತೀನಿ. ಎಲ್ಲರೂ ಮನೇಲೂ ಬೆಳಗ್ಗೆನೇ ಮಾಡಿ ಕೊಟ್ಟು ಕಳಿಸಿರ್ತಾರೆ, ಅದೆಲ್ಲ ತಣ್ಣಗಾಗಿರುತ್ತೆ. ಇದು ತುಂಬ ಬಿಸಿ ಬಿಸಿ ತಿನ್ನಲಿ ಎಲ್ಲರೂ ಅಂತ. ಎಲ್ಲ ನೋಡಿ ಫ್ರೆಶ್ ಎಣ್ಣೆ, ಎಲ್ಲ ಬಿಸಿ ಬಿಸಿ ಯಾವಾಗವಾಗ ಮಾಡ್ತಾಯಿರೋದು. ಬಿಸಿ ಬಿಸಿ ಕೊಟ್ಟರೆ ನಾವು ಮಕ್ಕಳಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತಲ್ಲ. ಯಾರು ಹೆಂಗಸರೆಲ್ಲ ಮನೇಲಿರ್ತೀರ, ಅವರು ಹತ್ರ ಸ್ಕೂಲು ಕಾಲೇಜು ಯಾವುದೋ ಹತ್ರ ಇದ್ದರೆ ಅವ್ರನ್ನೂ ಮಾತಾಡಿಸ್ದಂಗಾಗುತ್ತೆ. ಹೋಗ್ಬಿಟ್ಟು ಊಟನೂ ಕೊಡಿ, ಸ್ಕೂಲ್ ಹತ್ರನೂ ಹೋಗಿ ಬನ್ನಿ, ಮಕ್ಕಳನ್ನು ಮಾತಾಡಿಸ್ದಂಗಾಗುತ್ತೆ, ನೋಡ್ದಂಗಾಗುತ್ತೆ. ಸೋಂಬೇರಿ ಥರ ಆಗಬೇಡಿ ಹೆಂಗಸ್ರುಗಳು. ಈ ಯೂಟ್ಯೂಬ್ ಯೂಟ್ಯೂಬ್ ಅಂದ್ಕೊಂಡು ನಾನು ಕೂಡ ಎಲ್ಲೂ ಆಚೆ ಹೋಗೋಕ್ಕೆ ಮನಸ್ಸು ಬರೋಲ್ಲ ನನಗೂ ಕೂಡ. ಈಗ ಎಷ್ಟು ಓಡಾಡ್ತಿದ್ದೆ ನಾನು. ಯೂಟ್ಯೂಬ್ ಮಾಡೋಕ್ಕೆ ಹಿಡಿದ್ಮೇಲೆ ನನಗೆ ಎಲ್ಲೂ ಹೋಗೋಕ್ಕೂ ಮನಸ್ಸಿಲ್ಲ, ಯಾರಿಗೂ ಫೋನ್ ಮಾಡೋಕ್ಕೂ ಮನಸ್ಸಿಲ್ಲ, ಮಾತಾಡೋಕ್ಕೂ ಮನಸ್ಸಿಲ್ಲ. ಬರೀ ಯೂಟ್ಯೂಬ್ ಜೊತೆ ಮಾತಾಡೋದು ಇದೇ ಆಗೋಯ್ತು. ಮತ್ತು ಯೂಟ್ಯೂಬ್ ಬಿಟ್ಟಾಕೋಣ ಅನ್ಕೋತೀನಿ, ಮತ್ತೆ ಬಿಡೋಕ್ಕೂ ಮನಸ್ಸು ಬರ್ತಾಯಿಲ್ಲ. ಬಟ್ಟೆಗಳಿದೆ ತುಂಬ ಹೊಲಿಯೋದು. ಮತ್ತು ಇದೆಲ್ಲ ಮುಗಿಸ್ಬಿಟ್ಟು ನಾನು ಬಟ್ಟೆ ಕಟ್ಟಿಂಗ್ ಮಾಡ್ಕೊಂಡು ಬಟ್ಟೆ ಹೊಲಿತೀನಿ. ಆವಾಗ ಎಲ್ಲರ ಜೊತೆ ಮಾತಾಡ್ತೀನಿ, ಲೈವಲ್ಲಿ ಬರೋರ ಜೊತೆ ಮಾತಾಡೋದು. ಎಲ್ಲರೂ ಬಂದು ಎಲ್ರಿಗೂ ಅಷ್ಟೇ, ಎಲ್ಲರ ಲೈವಲ್ಲೂ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಎಲ್ಲರೂ ಬೆಳಿಬೇಕು. ಎಲ್ಲರೂ ಪುಕ್ಸಟ್ಟೆ ದುಡ್ಡು ತಗೊಂತಾರಲ್ಲ ಅದರಲ್ಲಿ. ಒಬ್ರಿಗೊಬ್ರು ಹೆಲ್ಪ್ ಮಾಡಿದ್ರೆ ತಾನೇ ಅದ್ರಲ್ಲಿ ಬೆಳೆಯೋದು. ದೊಡ್ಡ ದೊಡ್ಡ ಯೂಟ್ಯೂಬರಿಗೆ ಹೆಲ್ಪ್ ಮಾಡ್ತಾರೆ, ಚಿಕ್ಕ ಚಿಕ್ಕ ಯೂಟ್ಯೂಬರಿಗೆ ಯಾಕೆ ಜನ ನೋಡಲ್ಲ, ಇದು ವಿಡಿಯೋಗಳನ್ನ ನೋಡಲ್ಲ. ಅವ್ರ ಲೈವಲ್ಲಂತೂ 1000 ಜನ 500 ಜನ ಬಿದ್ದಿರ್ತೀರ. ಹಾಗೆ ನಮ್ಮ ಲೈವಲ್ಲೂ ಬನ್ನಿ, ಮಾತಾಡಿ. ಬಂದು ಸೈಡಲ್ಲಿ ನೋಡ್ಬಿಟ್ಟು ಹಂಗೆ ಹೋಗ್ತಾರೆ. ಕೆಲವೊಬ್ರು ಗೊತ್ತಿರೋರೇ ಕೂಡ ಸಪೋರ್ಟ್ ಮಾಡಲ್ಲ, ಆ ಥರ ಮಾಡ್ತಾರೆ.
ನಾನು ನೋಡಿರೋ ಮಟ್ಟಿಗೆ. ನೋಡಿ, ವಡೆ ಆಗಿದೆ, ತೆಗಿತೀನಿ. ಮತ್ತು ಇನ್ನೂ 2 ಸಲ ಆಗುತ್ತೆ, 2-3 ಸತಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಡಲಿ. ಚೆನ್ನಾಗಿ ಬೆಂದರೆ ಮಾತ್ರ ಎಣ್ಣೆ ಚೆನ್ನಾಗಿ ಇದಾಗುತ್ತೆ, ಎಣ್ಣೆ ಜಾಸ್ತಿ ಕುಡಿಯಲ್ಲ. ಮಿಕ್ಕಿದ್ದೆಲ್ಲನೂ ಇದೇ ಥರ ಮಾಡಿ ಹಾಕ್ತೀನಿ ನಾನು. ನೋಡಿ, ನಾನು ಇನ್ನೊಂದು ಸಲನೂ ಬೇಯಿಸ್ಕೊಂಡೆ ಎಲ್ಲನೂ. ನೋಡಿ, ಇನ್ನೊಂದು ಸಲನೂ ಬೇಗ ಬೇಗ, ಇನ್ನೂ 2 ಸಲ ಆಗುತ್ತೆ, ಇನ್ನೊಂದು ಸಲ ಆಗುತ್ತೆ. ಮಾಡಿದ್ರೆ ಆಯಿತು. ಟೈಮ್ ಬೇರೆ ಆಯಿತು. ನಾನು ಒಬ್ಬಳೇ ಮಾಡೋದ್ರಿಂದ ಎಲ್ಲನೂ ರೆಡಿ ಮಾಡ್ಕೊಂಡು ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ನೀವು ಏನಾರ ಮನೇಲಿ ಮಾಡೋದಾದರೆ ಯಾರಾದರೂ ಹೆಲ್ಪ್ ಎಲ್ಲ ಕಟ್ ಮಾಡಿಕೊಟ್ಟು ಹೆಲ್ಪ್ ಇದ್ದರೆ ಬೇಗ ಆಗುತ್ತೆ. ಒಬ್ಬರೇ ಮಾಡೋದಾದರೆ ತುಂಬಾ ಲೇಟ್ ಆಗುತ್ತೆ ನೋಡಿ. ಅದಕ್ಕೆ ನಾನು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೆ. ಯಾವಾಗಲೂ ನಾನು ಚಿಕ್ಕ ಬಾಣಲಿ ಇಡ್ತೀನಿ, ಇದು ಬೇಗ ಆಗಲಿ ಅಂತ ನಾನು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೆ. ನೋಡಿ, ಇಷ್ಟು ರೆಡಿ ಆಯ್ತು ಈಗ. ನೋಡಿ, ಇಷ್ಟು ರೆಡಿಯಾಗಿದೆ ಈಗ. ನೋಡಿ, ಎಲ್ಲ ರೆಡಿ ಆಯಿತು. ರೊಟ್ಟಿ, ಕಡುಬು, ಸಿಹಿ ಕಡುಬು ಮತ್ತು ಮೊಸರನ್ನ, ಪಾಯಸ ಮತ್ತು ವಡೆ, ಇಷ್ಟು ರೆಡಿ ಆಯಿತು ಊಟ. ನಾನಿನ್ನು ಸ್ಕೂಲಿಗೆ ತಗೊಂಡೋಗ್ಬೇಕು. ನೋಡಿ, ಮೊಸರನ್ನ ಎಷ್ಟು ಮಾಡಿದ್ದೀನಿ ಸಾಕು. ಕಡುಬು ಒಂದು 25ರಿಂದ ಮೇಲಾಗಿದೆ, ಅಷ್ಟು ತಗೊಂಡೋಗ್ತೀನಿ. ಜಾಸ್ತಿ ಮಕ್ಕಳಿದೆಯಲ್ಲ, ಇದಕ್ಕೆ ನಾನು ಪಾಯಸ ಹಾಕ್ಕೊಂಡು ಹೋಗ್ತೀನಿ. ಇದೆಲ್ಲ ರೆಡಿ ಆಯಿತು. ಇನ್ನು ನೋಡಿ, ಇದ್ರ ಕೆಳಗಡೆ ಬಾಳೆದೆಲೆ ಹಾಕಿದ್ದೀನಿ, ಅದ್ರ ಪರಿಮಳ ಚೆನ್ನಾಗಿರುತ್ತೆ ಅಂತ. ನೀವು ಕೂಡ ಈ ವಿಡಿಯೋ ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ. ನಾನು ಯಾವುದೂ ಕೂಡ ಟೇಸ್ಟ್ ಮಾಡಿಲ್ಲ, ನೋಡೋಣ ಹೇಗಿರುತ್ತೆ ಅಂತ ಅವರು ಹೇಳ್ತಾರಲ್ಲ. ನೀವು ಕೂಡ ಈ ವಿಡಿಯೋ ನೋಡಿ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಏನಾದರೂ ಅಡುಗೆ ಹೇಳಿದ್ರೆ ಡಿಫ್ರೆಂಟಾಗಿ ಮಾಡಿ ಕಳಿಸಿ. ಪಲಾವು ಬರೀ ಈ ಥರ ಐಟಮ್ ಬೇಡ. ನಾನು ದೋಸೆ ಮತ್ತು ಮಸಾಲೆ ದೋಸೆ ಮಾಡ್ತೀನಿ ಅಂದೆ, ಅದಕ್ಕೆ ಅವಳು ಬೇಡ ಅಂದಳು. ಅದಕ್ಕೋಸ್ಕರ ನಾನು ಇಷ್ಟು ಐಟಮ್ಮು ಮಾಡಿದ್ದು ನಾನು. ಕಡುಬು ಮತ್ತು ಮೊಸರನ್ನ, ವಡೆ, ಪಾಯಸ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ನಾನು ಈ ಥರ ಮಾಡಿದೆ ನಾನು. ಚೆನ್ನಾಗಿರುತ್ತೆ ಅಂತ. ನೋಡಿ, ಚೆನ್ನಾಗಿ ಕಾಣಿಸ್ತೈತಾ ಊಟ?
ನಿಮಗೆ ಫೋನಲ್ಲಿ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಕಡುಬು ಹೇಗಿದೆ ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಗಿದೆ, ಒಳ್ಳೆ ಪರಿಮಳ ಬರ್ತೈತೆ, ಬಾಳೆದೆಲೆ ಪರಿಮಳ. ನೀವು ಕೂಡ ಈ ಥರ ಮಕ್ಕಳಿಗೆ ಮಾಡಿ ಕಳಿಸಿ, ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ರಿಗೂ thanks. ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನೀವು ಎಲ್ಲರ ಸಪೋರ್ಟು ಹೀಗೇನೇ ಇದ್ದರೆ ನಾವು ಕೂಡ ವೀಡಿಯೋ ಹಾಕೋಕ್ಕೆ ಇದಾಗುತ್ತೆ. ಇಲ್ಲಾಂದರೆ ನಮಗೂ ಕೂಡ ವೀಡಿಯೋ ಮಾಡೋ ಇದೇ ಇರಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ವೀಡಿಯೋಗಳು ನೋಡಿ. ಎಲ್ರಿಗೂ ಬಾಯ್ ಬಾಯ್.